Sajjige is a speciality of Karnataka. ಸಾಮಾನ್ಯವಾಗಿ ಸತ್ಯನಾರಾಯಣ ಪೂಜೆಗೆ sajjige ಮಾಡೋದು ಒಂದು ವಾಡಿಕೆ. ಸತ್ಯನಾರಾಯಣನಿಗೆ ಅದು ಪ್ರಸಾದವಾಗಿ ಕೊಡ್ತಾರೆ. ಬರೀ ಅವನು ತಿನ್ನೋದಷ್ಟೇ ಅಲ್ಲ, ನಾವು ಕೂಡ ತಿಂದು ಎಂಜಾಯ್ ಮಾಡ್ತೀವಿ. ಅಂಥ sajjige ಮಾಡೋಕ್ಕೆ ಇವತ್ತು ಹೊರಟಿದ್ದೀನಿ. Welcome to Freedom Healthy Cooking Oil presents Cuisines of Karnataka, powered by Sri Krishna Shuddha Halli Tuppa, L P G partner Indian, Hygiene partner Exo, special partner Karnataka State Department of Agriculture in association with Philip Appliances, Preeti, S S B Hing ಮತ್ತು Venkop Chicken, rice partner India Gate, supported by Sujay Irrigations Private Limited, Bangalore. This is an initiative of Prajavani and Deccan Herald. ನೀವು ಕಡಿಮೆ ಫ್ರೀಡಮ್ ಆಯಿಲ್ ಬಳಸಿದ್ರೂ ಹೆಚ್ಚು ಅಡುಗೆಗಳನ್ನು ಮಾಡ್ಬೋದು. ಅಷ್ಟೇ ಅಲ್ಲ, ಈ ಫ್ರೀಡಮ್ ಆಯಿಲ್ನಲ್ಲಿ ವಿಟಮಿನ್ ಎ, ಡಿ, ಇ ಇದೆ. ಹಾಗಾಗಿ ಝೀರೋ ಕೊಲೆಸ್ಟ್ರಾಲ್ ಹೊಂದಿದೆ. ಅಷ್ಟೇ ಅಲ್ಲ, ಯಾವುದೇ ಫ್ಯಾಟಿ ಆ್ಯಸಿಡ್ಸು ಇದರಲ್ಲಿಲ್ಲ. ಸ್ವಚ್ಛವಾಗಿಲ್ಲದಿರೋ ಪಾತ್ರೆಗಳಲ್ಲಿ ಕೇವಲ ಹತ್ತೊಂಬತ್ತು ನಿಮಿಷದಲ್ಲಿ ಶೇಕಡ ಏಳ್ನೂರಷ್ಟು ಬ್ಯಾಕ್ಟೀರಿಯಾಗಳು ಬೆಳೆಯುತ್ತೆ. ಅದಕ್ಕೆ ಪಾತ್ರೆಗಳನ್ನು ಸ್ವಚ್ಛವಾಗಿ ಇಡಿಸೋದಕ್ಕೆ ಬೆಸ್ಟ್ ಪ್ರಾಡಕ್ಟ್ ಅಂದರೆ ಎಕ್ಸೋ. ಹತ್ತೇ ಸೆಕೆಂಡಲ್ಲಿ ಪಾತ್ರೆಗಳಿರೋ ಬ್ಯಾಕ್ಟೀರಿಯಾನೆಲ್ಲ ಸಾಯಿಸ್ಬಿಡುತ್ತೆ. ಅದಕ್ಕೆ ಹೇಳೋದು ಎಕ್ಸೋ ಫ್ಯಾಮಿಲಿ ಹೆಲ್ತಿ ಫ್ಯಾಮಿಲಿ. ಇವತ್ತು ನಾನು ಸ್ಪೆಷಲ್ಲಾಗಿ ಒಂದು ಸ್ವೀಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಹಬ್ಬದ ಸೀಸನ್ ಅಲ್ವಾ, ಕರ್ನಾಟಕದ ಸಿಹಿ ಖಾದ್ಯ ಇದು. ಇದಕ್ಕೆ ಹೆಸರು sajjige ಅಂತ. ಈ sajjige ಅನ್ನೋದಿದೆಯಲ್ಲ, ಯಾವುದೇ ಹಬ್ಬ ಆಗಲಿ, ಯಾವುದೇ ವಿಶೇಷವಾದ ಪೂಜೆ ಆಗಲಿ, ಕೆಲವು ಸ ಸಂತೋಷದ ಸಮಾರಂಭಗಳಾಗಲಿ ಸಜ್ಜಿಗೆಯನ್ನು ಮಾಡೇ ಮಾಡ್ತಾರೆ. ನೋಡಿ, ಸಾಮಾನ್ಯವಾಗಿ ಒಂದು ಒಂದು ಅಡುಗೆ ಮಾಡುವಾಗ, sajjige ಮಾಡುವಾಗ ಬರೀ ತುಪ್ಪದಲ್ಲಿ ಮಾಡೋದು ವಾಡಿಕೆ. ನನಗೆ ಯಾವಾಗಲೂ sajjige ಮಾಡಿದಾಗ ಅದು ಆರದ ಮೇಲೆ ಸ್ವಲ್ಪ ಗಟ್ಟಿಯಾಗ್ಬಿಡೋದು, ಅದೊಂದು ಕನ್ಸಿಸ್ಟೆನ್ಸಿ ಇರ್ತಾರಲ್ಲ. ಅದೇ ಸತ್ಯನಾರಾಯಣ ಪೂಜೆಗೆ ಹೋದಾಗ ಅಡುಗೆ ಭಟ್ರು ಮಾಡಿರೋ sajjige ತಿಂದರೆ ಅದು ಆರದ ಮೇಲೂ ಕೂಡ ಸಾಫ್ಟಾಗಿರೋದು. ಇದು ಏನು ಮಾಡ್ತಾರೆ ಇವರು? ಇವರು ತುಪ್ಪದ ಘಮ ಬರುತ್ತೆ, ನಾನು ಮಾಡೋದು ತುಪ್ಪದ ಘಮ ಬರುತ್ತೆ, ಆದರೆ ಅದು ಮೆತ್ತಗಿರುತ್ತೆ, ನಾನು ಮಾಡಿದ್ರೆ ಗಟ್ಟಿಗಿರುತ್ತಲ್ಲ, ಯಾಕಪ್ಪ ಅಂತ ಫುಲ್ ತಲೆ ಕೆಡ್ಸ್ಕೊಂಬಿಟ್ಟೆ. ಆಮೇಲೆ ಒಂದ್ಸಲ ಏನು ಮಾಡಿದೆ, ಯಾವಾಗಲೋ ಒಂದು ಕಡೆ ಸತ್ಯನಾರಾಯಣ ದೇವ್ರ ಪೂಜೆಗೆ ಹೋಗಿದ್ದಾಗ ಸೀದಾ ಅಡುಗೆ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಭಟ್ರು ಮಡಿನಲ್ಲಿ sajjige ಮಾಡೋದನ್ನು ಹೇಗೆ ಅಂತ ಕಣ್ಣಲ್ಲಿ ಹಾಗೇ ಕದ್ದು ನೋಡಿದೆ. ಆಗ ಗೊತ್ತಾಯಿತು ಅವರು ಸ್ವಲ್ಪ ಎಣ್ಣೆ ಬಳಸ್ತಾರೆ ಅಂತ. ಆ ಎಣ್ಣೆ ಬಳಸೋದ್ರಿಂದ ಅದು ಮೆತ್ತಗೆ ಇರುತ್ತೆ, ತುಪ್ಪ ಗಟ್ಟಿಗಾದರೂ ಕೂಡ ಎಣ್ಣೆ ಸಾಫ್ಟಾಗಿಡುತ್ತೆ, ಹಾಗಾಗಿ sajjige ಸಾಫ್ಟಾಗಿರುತ್ತೆ. ಅದು ಟೆಕ್ನಿಕ್ ಕಲ್ತ್ಕೊಂಡೆ. ಆ ಟೆಕ್ನಿಕ್ ಕಲ್ತ್ಕೊಂಡು ಮತ್ತೆ ನಾನು ಮಾಡಿದ್ಮೇಲೆ ಎಲ್ಲರೂ ಫುಲ್ ಖುಷಿಯಾಗಿ ತಿಂತಾರೆ. ಸೊ ಅದೇ ಥರ ಇವತ್ತು ಮಾಡೋದು ಹೇಗೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಇವತ್ತಿನ ಸ್ಪೆಷಲ್ sajjige. ಈ sajjige ಮಾಡೋದಕ್ಕೆ ಏನೇನು ಪದಾರ್ಥಗಳು ಬೇಕು, what are all the ingredients that are required to make sajjige, please note down.
ಸೊ ಮೊದಲನೇದಾಗಿ I have taken ಚಿರೋಟಿ ರವೆ. ಚಿರೋಟಿ ರವೆ ಒಂದು ಕಪ್ಪಷ್ಟು ಇಟ್ಕೊಂಡಿದ್ದೀನಿ. ನಾನು ಹೇಳ್ತಿರೋ ಪ್ರಪೋರ್ಷನ್ನು ಸುಮಾರು ಒಂದು ಆರು ಏಳು ಜನ ತಿನ್ನಕ ತಿನ್ನೋಕ್ಕಾಗುವಷ್ಟು ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಮಾಡಬೇಕಂದ್ರೆ ಪ್ರಪೋರ್ಷನೇಟ್ಲಿ ಪ್ರಪೋರ್ಷನೇಟ್ಲಿ ಜಾಸ್ತಿ ಮಾಡ್ತಾ ಹೋಗಿ. ಸೊ ಒಂದು ಕಪ್ಪು ಚಿರೋಟಿ ರವೆಗೆ ಹಾಗೆ ಒಂದು ಕಪ್ಪಷ್ಟು ಸಕ್ಕರೆಯನ್ನು ಬಳಸ್ತಾ ಇದ್ದೀನಿ. ಎರಡೂವರೆ ಕಪ್ಪು ಹಾಲನ್ನು ಬಳಸ್ತಾ ಇದ್ದೀನಿ. ಒಂದು ಆರು ಎಂಟು ಲವಂಗ, ಏಲಕ್ಕಿ ಪುಡಿ ಒಂದು ಸ್ವಲ್ಪ, ಒಂದು ಬಾಳೆಹಣ್ಣು. ಬಾಳೆಹಣ್ಣು ಪ್ರಿಫರಬಲಿ ಪಚ್ಚ ಬಾಳೆಹಣ್ಣೆ ತೊಗೋಬೇಕು, ಏಲಕ್ಕಿ ಬಾಳೆಹಣ್ಣು ತೊಗೋಬೇಡಿ. ಪಚ್ಚ ಬಾಳೆಹಣ್ಣಿನ ಘಮ ಬಂದಾಗಲೇ ಸಜ್ಜಿಗೆಯ ಘಮ ತುಂಬ ಚೆನ್ನಾಗಿರೋದು. ಸೊ ನಾನಿಲ್ಲಿ ಒಂದು ಹಣ್ಣಾಗಿರ್ತಕ್ಕಂಥ ಒಂದು ಪಚ್ಚ ಬಾಳೆಹಣ್ಣನ್ನು ಬಳಸ್ತಾ ಇದ್ದೀನಿ. ಒಂದು ಕಪ್ಪಷ್ಟು ತುಪ್ಪ, ಒಂದು ಹತ್ತು ಹತ್ತು ಹನ್ನೆರಡು ಗೋಡಂಬಿ, ಒಂದು ಹತ್ತು ಹನ್ನೆರಡು ದ್ರಾಕ್ಷಿ, ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲು. ಇವೆಲ್ಲ ನಮ್ಮ ಇವತ್ತಿನ ಸ್ಪೆಷಲ್ ಸಜ್ಜಿಗೆಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು. ಈಗ ಸಜ್ಜಿಗೆ ಮಾಡೋಕ್ಕೆ ಶುರು ಮಾಡೋಣ. ಭಾಳ ಸಿಂಪಲ್ ಆ್ಯಂಡ್ ಈಸಿ, ಈಸಿಯಾಗಿ ಮಾಡ್ಬೋದು. ಲೆಸನ್ ನಂಬರ್ ಒನ್, ಒಲೆ ಹತ್ತಿಸಬೇಕು, ಅದ್ರ ಮೇಲೆ ಒಂದು ಪಾತ್ರೆ ಇಡಬೇಕು. ಈ ಪಾತ್ರೆಗೆ ಹಾಲು ಹಾಕಿ ಹಾಲು ಕಾಯಕ್ಕೆ ಇಟ್ಬಿಡಿ. ಓಕೆ, ಇದು ಕಾಯೋ ಅಷ್ಟರಲ್ಲಿ ಬಾಳೆಹಣ್ಣನ್ನು ಹೆಚ್ಕೊಂಬಿಡೋಣ. ಬಾಳೆಹಣ್ಣು ಒಂದು ಬಾಳೆಹಣ್ಣು ಸಿಪ್ಪೆ ತೆಗೆದು ನೀಟಾಗಿ ಹೆಚ್ಚಬೇಕು. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಸಜ್ಜಿಗೆ ತಿಂತಾ ಇರ್ಬೇಕಾದ್ರೆ ಅಲ್ಲೊಂದು ಇಲ್ಲೊಂದು ಬಾಳೆಹಣ್ಣು ಸಿಗಬೇಕು, ಭಾಳ ಮಜಾ ಇರುತ್ತೆ. ಓಕೆ, ಶುರು ಮಾಡೋಣ ಮಾಡೋಕ್ಕೆ. ಸೊ ಸಜ್ಜಿಗೆ ಮಾಡಬೇಕಾದ್ರೆ, ಉಪ್ಪಿಟ್ಟು ಮಾಡಬೇಕಾದ್ರೆಲ್ಲ ಈ ಥರ ಒಂದು ಹಿಂಡಾಲಿಯಂ ಬಾಣಲೆನೇ ಯೂಸ್ ಮಾಡಿ. ಸ್ಟೀಲ್ ಬಾಣಲೆಲ್ಲೆಲ್ಲ ಮಾಡಬೇಡಿ. ಸ್ಟೀಲ್ ಬಾಣಲೆಯಲ್ಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ, ಅದು ಮಜಾ ಬರೋದಿಲ್ಲ. ಅಥವಾ ಕುಕ್ಕರಲ್ಲಿ ಮಾಡ್ತೀನಿ, ಇನ್ಯಾವುದೋ ಸ್ಟೀಲ್ ಪಾತ್ರೆಯಲ್ಲಿ ಮಾಡ್ತೀನಿ ಅಂತೆಲ್ಲ ಟ್ರೈ ಮಾಡಬೇಡಿ. ಈ ಥರ ಒಂದು ಹಿಂಡಾಲಿಯಂ ಬಾಣಲೆಯಲ್ಲಿ ಮಾಡಿ ಉಪ್ಪಿಟ್ಟಾಗಲಿ, ಸಜ್ಜಿಗೆ ಆಗಲಿ, ಕ ಕೇಸರಿ ಭಾತ್ ಆಗಲಿ ಸೂಪರಾಗಿ ಆಗುತ್ತೆ. ಓಕೆ, ಇದಕ್ಕೆ ನಾವು ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಬಿಡೋಣ. ನಾನಿಲ್ಲಿ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಬಳಸ್ತಾ ಇದ್ದೀನಿ. Freedom refined sunflower oil it's a very healthy oil. ಯಾಕೆ ಅಂದರೆ ಇದರಲ್ಲಿ ವಿಟಮಿನ್ ಎ, ಡಿ, ಇ ಇದೆ, ಮತ್ತು ಇದು ಭಾಳ ಲೈಟು. ಕಡಿಮೆ ಲ ಎಣ್ಣೆಯಲ್ಲಿ ಜಾಸ್ತಿ ಕರಿಬೋದು, ಮತ್ತು ಏನು ಕರೆದ್ರೂ ಕೂಡ ಅದು ಗ್ರೀಸಿಯಾಗಿರಲ್ಲ. ಅದು ಅಡ್ವಾಂಟೇಜು ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ದು. ಸೊ ನಾನಿದಕ್ಕೆ ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಓಕೆ, ಇದ್ರ ಜೊತೆಗೆ ನಾವು ಶ್ರೀಕೃಷ್ಣ ಹಳ್ಳಿ ತುಪ್ಪವನ್ನು ಹಾಕ್ಕೊಳ್ಳೋಣ. ಶ್ರೀಕೃಷ್ಣ ಶುದ್ಧ ಹಳ್ಳಿ ತುಪ್ಪ, ಶುದ್ಧ ಹಳ್ಳಿ ತುಪ್ಪದ ಘಮ ಘಮ್ ಅಂತ ಬರುತ್ತಿದು, ಆ್ಯಂಡ್ ಮರಳು ಮರಳಾಗಿರುತ್ತೆ. ಫಸ್ಟ್ ಕ್ಲಾಸ್ ಆಗಿರುವಂಥ ತುಪ್ಪ ಇದು. ಓಕೆ, ಇದೊಂದು ಮೂರು ಸ್ಪೂನಷ್ಟು ಹಾಕಿದ್ದೀನಿ. ಇದು ಚೆನ್ನಾಗಿ ಕಾಯಲಿ. ಮೊದಲೇನು ಮಾಡಬೇಕು ಅಂದರೆ ನಾವು ಈ ದ್ರಾಕ್ಷಿ, ಗೋಡಂಬಿ ಮತ್ತು ಲವಂಗನ ಒಂದು ಸ್ವಲ್ಪ ಹುರಿದು ತೆಗೆದಿಟ್ಕೊಂಬಿಡ್ಬೇಕು. ಆಮೇಲೆ ನಾವು ಮಾಡೋಕ್ಕೆ ಶುರು ಮಾಡಬೇಕು. ಯಾವಾಗಲೂ ಅಷ್ಟೇ ದ್ರಾಕ್ಷಿ ಗೋಡಂಬಿನ ಫಸ್ಟ್ ಹುರಿದುಬಿಟ್ಟು ತೆಗೆದಿಟ್ಕೊಂಬಿಡೋದು ಒಳ್ಳೆಯದು. ಲಾಸ್ಟಲ್ಲಿ ಮಿಕ್ಸ್ ಮಾಡಬೇಕು.
ಸಜ್ಜಿಗೆ ಎಲ್ಲ ಮಾಡಿದ್ಮೇಲೆ ದ್ರಾಕ್ಷಿ ಗೋಡಂಬಿ ಹುರಿತಾ ಕೂತ್ಕೊಂಡ್ಬಿಟ್ರೆ ಸಜ್ಜಿಗೆ ಜಾಸ್ತಿ ಬೆಂದ್ಬಿಡುತ್ತೆ, ಸರಿ ಹೋಗೋದಿಲ್ಲ. ಸೊ ಫಸ್ಟ್ ರೆಡಿ ಮಾಡ್ಕೋಬೇಕು ಅದು. ಇದು ಚೆನ್ನಾಗಿ ಕಾದಿದೆ. ಇದಕ್ಕೆ ಗೋಡಂಬಿ ಹಾಕ್ತಾಯಿದ್ದೀನಿ, ಒಂದು ಹತ್ತು ಹನ್ನೆರಡು ಗೋಡಂಬಿ. ಓಕೆ, ಈ ಗೋಡಂಬಿ ಲೈಟ್ ಬ್ರೌನ್ ಕಲರ್ ಆಗೋ ತನಕ ಇದನ್ನು ಹಾಗೆ ಬಾಡಿಸ್ಕೋಬೇಕು. You have to saute it for about two minutes for it to become light brown. Okay, once it becomes light brown we add raisins, ಅಂದರೆ ದ್ರಾಕ್ಷಿ ಹಾಕ್ತೀವಿ. ಆ ದ್ರಾಕ್ಷಿ ಬ್ಲೋಟ್ ಆಗುತ್ತೆ, ದಪ್ಪಗಾಗುತ್ತೆ. ಸಿ, ಇದು ಲೈಟ್ ಬ್ರೌನ್ ಆಗಿದೆ. ಈಗ ದ್ರಾಕ್ಷಿ ಹಾಕೋಣ. ಓಕೆ, ಇದು ಸ್ವಲ್ಪ ಬ್ಲೋಟ್ ಆಗ್ತಿದ್ದಂಗೆ ಇದನ್ನು ಎಲ್ಲ ತೆಗೆದು ಸಪ್ರೇಟ್ ಮಾಡ್ಕೊಂಬಿಡೋಣ. Perfect, yeah that's fine. ಇದಕ್ಕೊಂದು ನಾಲ್ಕು ಲವಂಗ ಹಾಕ್ಬಿಡೋಣ. ಇದು ಕೂಡ ಸಿಡಿಯತ್ತೆ. ಆ ಸಿಡಿಯೋಕ್ಕೆ ಶುರು ಆಗ್ತಿದ್ದಂಗೆ ಇದಕ್ಕೆ ಚಿರೋಟಿ ರವೆ ಹಾಕ್ಬಿಡೋಣ. ಚಿರೋಟಿ ರವೆ ಹಾಕಿ ಚಿರೋಟಿ ರವೆಯನ್ನು ಚೆನ್ನಾಗಿ ಹುರ್ಕೋಬೇಕು. ಚಿರೋಟಿ ರವೆಯ ಘಮ ಬರೋಕ್ಕೆ ಶುರುವಾಗತ್ತೆ, ಘಮ್ ಅಂತ ತುಂಬ ಚೆನ್ನಾಗಿರುತ್ತೆ ಇಡೀ ಅಡುಗೆ ಮನೆಯ ಘಮ. ಸೊ ಅಲ್ಲಿವರೆಗೂ ಇದನ್ನು ಚೆನ್ನಾಗೆ ಬಾಡಿಸ್ಕೋಬೇಕು. Just look at that, perfect. Once you start getting the aroma of rava, to this we'll add our banana. ಒಂದು ಕಪ್ ರವೆ ತೊಗೊಂಡಿದ್ದೀನಿ, ಎರಡೂವರೆ ಕಪ್ ಹಾಲು ತೊಗೊಂಡಿದ್ದೀನಿ. ಸೊ ಈಗ ಚೆನ್ನಾಗಿ ರವೆ ಬಾಡಿಸ್ಕೊಂಡ್ಮೇಲೆ ಅದರ ಘಮ ಬರೋಕ್ಕೆ ಶುರು ಆದಮೇಲೆ ಇದಕ್ಕೆ ಹಾಲು ಹಾಕಿ ರವೆ ಮತ್ತು ಬಾಳೆಹಣ್ಣನ್ನು ಬೇಯಿಸ್ಕೋಬೇಕು. ಓಕೆ, there you go. ಹಾಲು ಕಾದಿದೆ. ಎರಡೂವರೆ ಕಪ್ಪಷ್ಟು ಹಾಲು. ಓಕೆ, ಇದು ಚೆನ್ನಾಗಿ ರವೆ ಬೇಯೋ ತನಕ ಇದನ್ನು ಹೀಗೆ ಮಿಕ್ಸ್ ಮಾಡಬೇಕು. ಪರ್ಫೆಕ್ಟ್. ಈಗ ಏನು ಮಾಡೋಣ ಅಂದರೆ ಇದಕ್ಕೆ ನಾವು ಸಕ್ಕರೆ ಹಾಕೋಣ. ಒಂದು ಕಪ್ ಸಕ್ಕರೆ. ಈ ಸಕ್ಕರೆ ಕರಗದಾಗ ಇದು ಚೆನ್ನಾಗಿ ಮತ್ತೆ ಲಿಕ್ವಿಡಿಶ್ ಆಗುತ್ತೆ. ಅದು ಸಕ್ಕರೆ ಕರಗಿ ಅದು ಪೂರ್ತಿಯಾಗಿ ಅಬ್ಸರ್ವ್ ಆಗೋ ತನಕ ಕೆದಕ್ತಾ ಇರಬೇಕು. ಒಂದು ಸಲ ಸಜ್ಜಿಗೆ ರುಚಿ ನೋಡಿಬಿಟ್ರೆ ಆಮೇಲೆ ನಿಮಗೆ ಕೇಸರಿ ಬಾತ್ ಇಷ್ಟ ಆಗಲ್ಲ, ಸಜ್ಜಿಗೆನೇ ಮಾಡ್ಕೊಂಡು ತಿನ್ನೋಣ ಅಂತ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ ಎಷ್ಟು ಸಣ್ಣಾಗಿ ಸಾಫ್ಟಾಗಿ ಹೆಂಗೆ ಬೆಂದಿದೆ ರವೆ. ಈಗ ಈ ಸಕ್ಕರೆ ಕರಗಿ ಮತ್ತೆ ಗಟ್ಟಿಯಾಗತ್ತೆ. ಈಗ ಏನು ಮಾಡಬೇಕು ಅಂದರೆ ಸ್ವಲ್ಪ ತುಪ್ಪ ಹಾಕಬೇಕು ಇದಕ್ಕೆ. ತುಪ್ಪ ಹಾಕಿದಾಗ ಅದು ಚೆನ್ನಾಗಿ ಪಾತ್ರೆ ಬಿಟ್ಕೊಳ್ಳೋಕೆ ಶುರುವಾಗುತ್ತೆ. ಶ್ರೀಕೃಷ್ಣ ಶುದ್ಧ ಹಳ್ಳಿ ತುಪ್ಪ ಹಾಕ್ತಾಯಿದ್ದೀನಿ.
ಪರ್ಫೆಕ್ಟ್. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಬಿಡೋಣ. ಏಲಕ್ಕಿ ಪುಡಿ ಜೊತೆಗೆ ನಾವು ಕರೆದಿಟ್ಕೊಂಡಿರ್ತಕ್ಕಂಥ ದ್ರಾಕ್ಷಿ ಮತ್ತು ಗೋಡಂಬಿ. ಪರ್ಫೆಕ್ಟ್. ಇದು ಇನ್ನೊಂದು ಸ್ವಲ್ಪ ತುಪ್ಪ ಕುಡಿಯತ್ತೆ. ರವೆ ಇದೆಯಲ್ಲ, ಕುಡುಕ್ ನನ್ನ ಮಗಂದು ಚೆನ್ನಾಗಿ ಕುಡಿಯತ್ತೆ ತುಪ್ಪನ. ಓಕೆ, ಲಾಸ್ಟು ಇನ್ನೊಂದು ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡಿದ್ರೆ ನಮ್ಮ ಇವತ್ತಿನ ವಿಶೇಷ ಅದ್ಭುತವಾದ ಸಜ್ಜಿಗೆ, ಕರ್ನಾಟಕದ ಸ್ವೀಟು ಇದು ರೆಡಿ. ಇದನ್ನು ತಿನ್ನೋದು ಒಂದೇ ಬಾಕಿ. ಆಹಾ, look at that. The texture has come perfect. The aroma of cardamom and ghee is coming beautifully. I am sure it will be very delicious. ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೀವು ಈ ನಾನು ಏನು ಮೆಥಡ್ ಮಾಡಿದೆ ಆ ಮೆಥಡಲ್ಲಿ ಮಾಡಿ ಪರ್ಫೆಕ್ಟಾಗಿ ಆಗುತ್ತೆ. ಆ್ಯಂಡ್ ನಾನು ಹೇಳಿದ ಪ್ರಪೋರ್ಷನ್ಸಲ್ಲೇ ಮಾಡಿ ಪರ್ಫೆಕ್ಟಾಗಿ ಆಗುತ್ತೆ. ತಿನ್ನೋಣ. ಹ್ಞೂ ನಾನು ಹೇಳ್ದಂಗೆ ಏಲಕ್ಕಿ ಘಮ, ತುಪ್ಪದ ಘಮ ಎರಡೇ ಪ್ರಿಡಾಮಿನೆಂಟಾಗಿ ನಿಮ್ಗೆ ಸಿಗೋದು. ಓಕೆ, ಅದಾದಮೇಲೆ ಅಗಿಬೇಕಾದ್ರೆ ರವೆ ಎಲ್ಲ ಸಾಫ್ಟಾಗಿ ಬೆಂದ್ಬಿಟ್ಟಿದೆ, ಹೂವು ಥರ ಇದೆ ಅಗಿಯೋಕ್ಕೆ. ಮಧ್ಯ ಮಧ್ಯದಲ್ಲಿ ಒಂದು ಸಿಕ್ತು ನನಗೆ ಬಾಳೆಹಣ್ಣಿನ ಪೀಸು, ಸಖತ್ ಮಜಾ ಕೊಡತ್ತೆ. ಅದೆಲ್ಲದಕ್ಕಿಂತ ಮಜಾ ಅಂದರೆ ದ್ರಾಕ್ಷಿ ಗೋಡಂಬಿ ಸಿಗತ್ತಲ್ವ, ಹೈಲೈಟ್, ಎಕ್ಸ್ಟ್ರಾರ್ಡಿನರಿ. ಇದನ್ನು ಮಾಡಿಬಿಟ್ಟು ದೇವರಿಗೆ ಪ್ರಸಾದ ಇಟ್ಬಿಡಿ, ದೇವರು ನಿಮಗೆ ವರ ಕೊಡಲೇಬೇಕು, ಡೌಟೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಸೊ ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ಥರದ ವಿಡಿಯೋಗಳನ್ನು ನೋಡಬೇಕು ಅಂದರೆ ನೀವೇನು ಮಾಡಬೇಕು, Prajavani ಮತ್ತು ಡೆಕ್ಕನ್ ಹೆರಾಲ್ಡ್ ಯೂಟ್ಯೂಬ್ ಚಾನೆಲ್ಗೆ ಹೋಗಬೇಕು. ಬೇಕಾದಷ್ಟು ಅಡುಗೆಗಳನ್ನು ಹಾಕಿದ್ದೀವಲ್ಲಿ, ಅದೆಲ್ಲವನ್ನು ನೋಡಿ ಪ್ರಯೋಗ ಮಾಡಿ ಅದ್ಭುತವಾಗಿ ತಿನ್ನುವುದನ್ನು ಅಭ್ಯಾಸ ಮಾಡ್ಕೊಳ್ಳಿ. ತಿನ್ನಿ, ತಿನ್ನಿಸಿ, ಓಕೆನಾ?